S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಜೀವನ ಅನ್ನೋದು ಸೈಕಲ್ ರೈಡ್ ಇದ್ದ ಹಾಗೆ. ನಮಗೆ ಸರಿಯಾಗಿ ಬ್ಯಾಲೆನ್ಸ್ ಸಿಗಬೇಕಾದ್ರೆ ನಾವು ಚಲಿಸುತ್ತಲೇ ಇರಬೇಕು. ಸೈಕಲ್ ಹೊಡಿಬೇಕಾದ್ರೆ ನಿಮ್ಗೆ ಅನುಭವಕ್ಕೆ ಬಂದಿರ್ತೈತಿ. ಹೆಂಗೆ ಹೆಂಗೆ ಸ್ಲೋ ಮಾಡ್ತೀರಿ, ನಿಮ್ಗೆ ಬ್ಯಾಲೆನ್ಸ್ ಕಡಿಮೆ ಆಗ್ತೈತಿ. ಒಂದ್ಸರಿ ನೀವು ತುಳಿಯೋದನ್ನು ನಿಲ್ಲಿಸಿದ್ರೆ ಕೆಳಗೆ ಬಿದ್ದು ಬಿಡ್ತೀರಿ. ಹಾಗೇನೆ ನಮ್ಮ ಜೀವನದಲ್ಲಿ ಕೂಡ ನಾವು ಕೆಲಸ ಮಾಡೋದು ಸೈಕಲ್ ತುಳ್ದಂಗೆ. ನಾವು ಸೈಕಲ್ ತುಳಿದಾಗ ಹೆಂಗೆ ನಾವು ಚಲಿಸ್ತಾನೆ ಇರ್ತೇವೆ, ಕೆಲಸ ಮಾಡ್ತಾ ಇದ್ರೆ ನಮ್ಮ ಬದುಕಿಗೆ ಒಂದು ಜೀವಂತಿಕೆ ಬರ್ತೈತಿ, ಒಂದು ಚಲನಶೀಲತೆ ಬರ್ತೈತಿ, ನಮ್ಮ ವ್ಯಕ್ತಿತ್ವಕ್ಕೊಂದು ಮೆರುಗು ಬರ್ತೈತಿ. ಹಾಗಾಗಿ ನಿರಂತರವಾಗಿ ಪ್ರತಿದಿನ ನೀವು ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತಾನೆ ಇರಿ. ಅಂದಾಗ ನಿಮಗೆ ಲೈಫ್ ಬ್ಯಾಲೆನ್ಸ್ ಇರ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಅರ್ಧವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕ, ಮೂರು ಅಂಕದ ಹಲವು ಸಮಸ್ಯೆ ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಆ, ಮೂರು ಅಂಕದ ಮತ್ತಷ್ಟು ಸಮಸ್ಯೆಗಳನ್ನ ಬಿಡಿಸೋಣ. ಇಪ್ಪತ್ತೊಂಬತ್ತನೇ ಪ್ರಶ್ನೆ: ಒಂದು ದತ್ತ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಗೆ ಮೂರನ್ನು ಕೂಡಿಸಿದಾಗ ಆ ಭಿನ್ನರಾಶಿಯು ಏಟ್ ಅಪಾನ್ ಎಲೆವೆನ್ ಆಗುತ್ತದೆ. ಅದೇ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಂದ ಮೂರನ್ನು ಕಳೆದರೆ ಆ ಭಿನ್ನರಾಶಿಯು ಟೂ ಅಪಾನ್ ಫೈವ್ ಆಗುತ್ತದೆ. ಆ ದತ್ತ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ. ಇದು ವಾರ್ಷಿಕ ಪರೀಕ್ಷೆಗೆ ಈ ಥರ ಪ್ರಶ್ನೆ ಕೇಳೋ ಸಾಧ್ಯತೆ ಕಡಿಮೆ. ಇದು ಆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಆ ಘಟಕದ ಮೇಲಿನ ಸಮಸ್ಯೆ. ಅಂದರೆ ಎರಡು ಆ, ಸಾಂದರ್ಭಿಕ ಹೇಳಿಕೆ ಕೊಟ್ಟಾರ ಅವನ್ನ. ಆ ಎರಡು ಹೇಳಿಕೆ ಬಳಸ್ಕೊಂಡು ಎರಡು ಸಮೀಕರಣ ಮಾಡಿಕೊಂಡು ಅದನ್ನ ನಾವು ಎರಡು ಒಟ್ಟಿಗೆ ತಗೊಂಡು ವರ್ಜಿಸ್ ವಿಧಾನ ಅಥವಾ ಆದೇಶ ವಿಧಾನ ಅಂತ ಬಿಡಿಸಿದ್ರೆ ಸುಲಭವಾಗಿ ಉತ್ತರ ಬರ್ತದೆ. ದತ್ತ ಭಿನ್ನರಾಶಿ ನಮಗೆ ಎಕ್ಸ್ ಅಪಾನ್ ವಾಯ್ ಅಂತ ತಗೊಳ್ಳೋಣ. ಅಂಶ ಎಷ್ಟೈತಿ, ಛೇದ ಎಷ್ಟೈತಿ ಗೊತ್ತಿಲ್ಲ. ಎಕ್ಸ್ ಅಪಾನ್ ವಾಯ್ ಆಗಿಲ್ಲ ಅಂತ ತಗೊಳ್ಳೋಣ. ಆ, ಈಗ ದತ್ತ ಹೇಳಿಕೆ ಪ್ರಕಾರ ದತ್ತ ಹೇಳಿಕೆ ಪ್ರಕಾರ ಏನ್ ಹೇಳಿದಾರೆ? ಫಸ್ಟ್ ಅಂಶ ಮತ್ತು ಛೇದಗಳಿಗೆ ಮೂರನ್ನು ಕೂಡಿಸಿದಾಗ, ಅಂಶಕ್ಕೆ ಮೂರು ಕೂಡಿಸೋದು, ಛೇದಕ್ಕೆ ಮೂರು ಕೂಡಿಸೋದು, ಈ ತರ ಕೂಡಿಸಿದ್ರ ಇದು ಏನಾಗುತ್ತಂದ್ರ ಏಟ್ ಅಪಾನ್ ಇಲೆವೆನ್ ಆಕೈತೆ ಅಂತ ಹೇಳಿದ್ದಾರೆ. ಈಗ ನಾವು ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ ಏನಾಯ್ತು? ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದು ಮೂರಲೆ ಮೂವತ್ತ್ಮೂರು, eight into y eight y plus ಎಂಟು ಮೂರಲೆ ಇಪ್ಪತ್ನಾಲ್ಕು. ಎಸ್, ಲೆವೆನ್ ಎಕ್ಸ್ ಈ ಪ್ಲಸ್ ಎಂಟು ವೈ ಈ ಕಡೆ ಬಂದ್ರೆ ಮೈನಸ್ ಎಂಟು ವೈ. ಬಲಭಾಗದಲ್ಲಿ ಇಪ್ಪತ್ನಾಲ್ಕು ಐತಿ, ಪ್ಲಸ್ ಮೂವತ್ತ್ಮೂರು ಈ ಕಡೆ ಕಳಿಸಿದ್ರೆ ಮೈನಸ್ ಮೂವತ್ತ್ಮೂರು. ಇನ್ನೊಂದು ಸ್ವಲ್ಪ ಸರಿಪಡಿಸಿ ಬರೆಯೋದಾದ್ರೆ ಮೂವತ್ತ್ಮೂರು ಇಪ್ಪತ್ನಾಲ್ಕು, ಒಂದು ಪ್ಲಸ್ ಒಂದು ಮೈನಸ್ ಐತಿ, ಕಳಿಬೇಕು. ಮೂವತ್ತ್ಮೂರು ಇಪ್ಪತ್ನಾಲ್ಕು ಕಳೆದ್ರೆ ಒಂಬತ್ತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಮೈನಸ್ ಒಂಬತ್ತು. ಹಾಗಾಗಿ ಇದು ಸಮೀಕರಣ ಒಂದು. ಅದೇ ರೀತಿ ಎರಡನೇ ಕಂಡೀಷನ್ ಬಳಸ್ಕೊಂಡು ಇನ್ನೊಂದು ಸಮೀಕರಣ ಮಾಡ್ಕೊಳ್ಳೋದು. ಎರಡನೇ ಕಂಡೀಷನ್ ಏನೈತಿ? ಆ, ಅದೇ ಭಿನ್ನರಾಶಿ ಅಂಶ ಮತ್ತು ಛೇದಗಳಿಂದ ಮೂರನ್ನು ಕಳೆದರೆ, ಅಂದ್ರೆ x minus three upon y minus three. ಆ ಭಿನ್ನರಾಶಿ ಅಂಶದಿಂದ ಮೂರು ಕಳೆಯೋದು, ಛೇದದಿಂದ ಕೂಡ ಮೂರು ಕಳೆಯೋದು. ಈ ಥರ ಕಳೆದ್ರೆ ಎರಡು ಅಪಾನ್ ಐದು ಆಗ್ತದೆ ಅಂತ ಹೇಳಿದ. ಇಲ್ಲಿ ಕೂಡ ಓರೆ ಗುಣಾಕಾರ ಮಾಡೋಣ. ಇದನ್ನ ಇದನ್ನು ಗುಣಿಸಿ ಎಡಗಡೆ ಬರ್ಕೊಳ್ಳೋಣ, ಇದನ್ನ ಇದನ್ನು ಗುಣಿಸಿ ಬಲಗಡೆ ಬರ್ಕೊಳ್ಳೋಣ. ಐದು ಇಂಟು ಎಕ್ಸ್ ಐದು x plus into minus minus ಐದು ಮೂರಲೆ ಹದಿನೈದು, two into y two y plus into minus minus ಎರಡು ಮೂರಲೆ ಆರು. ಐದು ಎಕ್ಸ್ ಇದೆ ಅಲ್ಲಿ, ಪ್ಲಸ್ ಎರಡು ವೈ ಈ ಕಡೆ ಅಂದ್ರೆ ಮೈನಸ್ ಎರಡು ವೈ.
ಮೈನಸ್ ಆರು ಬಲಭಾಗದಲ್ಲಿ ಐತಿ. ಈ ಮೈನಸ್ ಹದಿನೈದು ಬಲಗಡೆ ಕಳಿಸಿದ್ರೆ ಪ್ಲಸ್ ಹದಿನೈದು. ಏನಾಯ್ತಿದು? ಐದು ಎಕ್ಸ್ ಮೈನಸ್ ಎರಡು ವೈ, ಹದಿನೈದರಾಗ ಆರು ಕಳೆದ್ರೆ ಒಂಬತ್ತು. ಇದು ಸಮೀಕರಣ ಎರಡು. ಎರಡು ಸಮೀಕರಣ ಹೋಲಿಸಿ ನೋಡ್ರಿ. ಈಗ ನಾವು ವರ್ಜಿಸಿದಂತ ಬಿಡಿಸ್ಬೇಕಾದ್ರೆ ಯಾವ್ದಾದ್ರು ಒಂದು ಚರಾಕ್ಷರವನ್ನ ಕ್ಯಾನ್ಸಲ್ ಮಾಡ್ಬೇಕು. ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಅವರ ಸಹಗುಣಕ ಸಮ ಆಗ್ಬೇಕು. ಈಗ ನಾನು ಎಕ್ಸ್ ಅಥವಾ ವೈ ಎರಡರಾಗ ಒಂದು ಕ್ಯಾನ್ಸಲ್ ಮಾಡ್ಬೇಕಂತ ಡಿಸೈಡ್ ಮಾಡ್ಬೇಕು. ನಾ ಈಗ ವೈ ಕ್ಯಾನ್ಸಲ್ ಮಾಡ್ಬೇಕಂತ ಡಿಸೈಡ್ ಮಾಡ್ತೀನಿ. ಇಲ್ಲಿ ವೈ ಸಹಗುಣಕ ಎಂಟು ಐತಿ, ಇಲ್ಲಿ ಎರಡು ಐತಿ. ಇದು ಎಂಟು ಆಗ್ಬೇಕಾದ್ರೆ ಏನು ಮಾಡ್ಬೇಕು? ಎರಡನೇ ಸಮೀಕರಣನ ನಾವು ನಾಲ್ಕರಿಂದ ಗುಣಿಸ್ಬೇಕು. ನಾಲ್ಕರಿಂದ ಗುಣಿಸಲಾಗಿದೆ. ಫಸ್ಟ್ ಒಂದನೇ ಸಮೀಕರಣ ಆಸ್ it is ಬರೀತೇನೆ ನಾನು. Eleven x minus eight y is equal to minus ಒಂಬತ್ತು. ಇದು ಒಂದನೇ ಸಮೀಕರಣ. ಇದ್ರ ಕೆಳಗೆ ನಾ ಏನು ಬರೀತೇನೆ ಅಂದ್ರೆ ಎರಡನೇ ಸಮೀಕರಣ ಏನೈತಲ್ಲ ಇದಕ್ಕೆ ನಾಲ್ಕರಿಂದ ಗುಣಿಸಿ ಬರಿತೇನೆ. ಸಮೀಕರಣ ಗುಣಿಸೋದಂದ್ರೇನು? ಎಲ್ಲ ಪದಕ್ಕೆ ಗುಣಿಸ್ಬೇಕು. ನಾಲ್ಕೈದು ಇಪ್ಪತ್ತು ಎಕ್ಸ್ ಮೈನಸ್ ನಾಲ್ಕೆರಡು ಎಂಟು ವೈ ನಾಲ್ಕೊಂಬತ್ತಲೆ ಮೂವತ್ತಾರು. ಇದು ಸಮೀಕರಣ ಒಂದು. ಗುಣಿಸಿದ ಮೇಲೆ ಇದಕ್ಕೆ ಸಮೀಕರಣ ಮೂರು ಅಂತ ಕೊಡೋಣ. ಈಗೇನು ಮಾಡೋಣ? ಕೂಡಿಸ್ಬೇಕೋ ಕಳಿಬೇಕೋ? ನಾವು ಏಟ್ ವೈನ ಕ್ಯಾನ್ಸಲ್ ಮಾಡ್ಬೇಕಾಗೈತಿ. ಸಹಗುಣಕ ಸಮ ಐತಿ, ಚಿಹ್ನೆ ಎರಡು ಸೇಮ್ ಅದ. ಇಲ್ಲಿ ಚಿಹ್ನೆ ಚೇಂಜ್ ಆಗ್ಬೇಕು. ಇಲ್ಲಿ ಚಿಹ್ನೆ ವಿರುದ್ಧ ಆಗ್ಬೇಕಾದ್ರೆ ಕಳೆಯಲಾಗಿ ಅಂತ ಹೇಳೋದು. ಕಳೆಯಲಾಗಿದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದದ್ದೆಲ್ಲ ಏನಾಗ್ತಾವೆ? ಮೈನಸ್ ಆಗ್ತಾವೆ. ಮೈನಸ್ ಇದ್ದದ್ದು ಪ್ಲಸ್ ಆಗ್ತಾವೆ, ಪ್ಲಸ್ ಇದ್ದದ್ದು ಮೈನಸ್ ಆಗ್ತಾವೆ. ಮೈನಸ್ ಇಪ್ಪತ್ತು ಪ್ಲಸ್ ಹನ್ನೊಂದು, ಇಪ್ಪತ್ತರಿಗೆ ಹನ್ನೊಂದು ಕಳೆದ್ರೆ ಮೈನಸ್ ಒಂಬತ್ತು ಎಕ್ಸ್. ಇದು ಪ್ಲಸ್ ಎಂಟು ವೈ ಮೈನಸ್ ಎಂಟು ವೈ ಕ್ಯಾನ್ಸಲ್. ಈ ಕಡೆ ಏನೈತೆ? ಒಂಬತ್ತು, ಎರಡು ಮೈನಸ್ ಮೈನಸ್ ಅದ, ಕೂಡಿಸುತ್ರ ಮೈನಸ್ ಒಳಗಿಸ್ಬೇಕು. ಮೈನಸ್ ಮೂವತ್ತು ಮೈನಸ್ ನಲವತ್ತೈದು ಆಯ್ತು. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ಎಕ್ಸ್ ಜೊತೆ ಒಂಬತ್ತು ಗುಣಿಸ್ತೈತಿ, ಬಲಗಡೆ ಕಳಿಸಿ ಭಾಗಿಸ್ತೈತಿ. ನಲವತ್ತೈದಕ್ಕೆ ಒಂಬತ್ತರಿಂದ ಭಾಗಿಸಿದ್ರೆ ಒಂಬತ್ತೊಂದೇ ಒಂಬತ್ತೈದು ನಲವತ್ತೈದು. ಎಕ್ಸ್ ಬೆಲೆ ಐದು. ಈ ಸಮೀಕರಣ ಒಂದರಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. ಒಂದೇ ಸಮೀಕರಣ ಆಸ್ it is ಬರೆಯೋಣ. Eleven x minus eight y is equal to minus nine. ಈ ಸಮೀಕರಣದೊಳಗೆ ಎಕ್ಸ್ ಇದ್ದಲ್ಲಿ ಐದು ತುಂಬೋಣ. ಲೆವೆನ್ ಇಂಟು ಎಕ್ಸ್ ಇದ್ದಲ್ಲಿ ಐದು minus eight y is equal to minus ಒಂಬತ್ತು. ಹನ್ನೊಂದೈದು ಐವತ್ತೈದು, ಮೈನಸ್ ಎಂಟು ವೈ ಇಲ್ಲೇ ಇರಲಿ. ಇದು ಹನ್ನೊಂದೈದು ಐವತ್ತೈದು ಪ್ಲಸ್ ಐವತ್ತೈದು ಬಲಗಡೆ ಕಳಿಸಿದ್ರೆ ಏನಾಗ್ತೈತಿ? ಮೈನಸ್ ಐವತ್ತೈದು, ಮೈನಸ್ ಐವತ್ತೈದು. ಎರಡು ಮೈನಸ್ ಮೈನಸ್ ಅದಾವ, ಕೂಡಿಸಿ ಉತ್ತರ ಮೈನಸ್ ಒಳಗೆ ಹಚ್ಬೇಕು. ಮೈನಸ್ ಅರವತ್ನಾಲ್ಕು. ಇದೇನಾಯ್ತು? ಮೈನಸ್ ಎಂಟು ವೈ. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ವೈ ಜೊತೆ ಎಂಟು ಗುಣಿಸ್ತೈತಿ, ಬಲಗಡೆ ಕಳಿಸಿ ಭಾಗಿಸ್ತೈತಿ. Y is equal to sixty four upon eight ಅಂದ್ರೆ ಎಂಟು ಅಂದ್ರೆ ಎಂಟು ಎಂಟು ಎಂಟು. ಹಾಗಾಗಿ ಆ ಭಿನ್ನರಾಶಿ ಎಕ್ಸ್ ಅಪಾನ್ ವೈ. ಎಕ್ಸ್ ಅಂದ್ರೆ ಐದು, ವೈ ಅಂದ್ರೆ ಎಂಟು, ಫೈವ್ ಬೈ ಏಟ್. ಐದು ಅಪಾನ್ ಎಂಟು ಆಗಿದೆ. ದತ್ತ ಹೇಳಿಕೆ ಪ್ರಕಾರ ಸರಿ ಹೊಂತೈತಿಲ್ಲ ನೋಡ್ರಿ. ಅಂಶಕ್ಕೆ ಮೂರು ಕೂಡಿಸ್ರಿ, ಛೇದಕ್ಕೆ ಮೂರು ಕೂಡಿಸ್ರಿ. ಅವಾಗ ಏನಾಕೈತೆ? ಐದು ಮೂರು ಎಂಟು, ಎಂಟು ಮೂರು ಹನ್ನೊಂದು, ಏಟ್ ಬೈ ಎಲೆವೆನ್ ಆಗುತ್ತೆ, ಕರೆಕ್ಟ್ ಆಗುತ್ತೆ.
ಐದರ ಮೂರು ಕಳೆದ್ರೆ ಎರಡು, ನೆಕ್ಸ್ಟ್ ಎಂಟರ ಮೂರು ಕಳೆದ್ರೆ ಐದು. ಅಂಶ ಮತ್ತು ಛೇದದಿಂದ ಮೂರನ್ನು ಕಳೆದಾಗ ಇಷ್ಟು ಬರ್ತೈತೆ. ಅಂದ್ರೆ ನಾವು ಕಂಡಿರೋದು ಕರೆಕ್ಟ್ ಐತೆ ಅಂತ ಅರ್ಥ. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ಗಳಿಸ್ಬೋದು. ಎಸ್, ಮೂವತ್ತನೇ ಪ್ರಶ್ನೆ, three x square plus two minus five x is equal to zero ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಫಸ್ಟ್ ಇದನ್ನು ಆದರ್ಶ ರೂಪಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋಣ. ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ಐದು x plus two is equal to zero. ಘಾತಾಂಕಗಳ ಇಳಿಕೆ ಕ್ರಮದಲ್ಲಿ ಬರ್ದೇವೆ, ಜೊತೆಗೆ ಆದರ್ಶ ರೂಪದಲ್ಲಿ ಬರ್ದೇವೆ. ಆದರ್ಶ ರೂಪ ಅಂದ್ರೆ ಬಲಭಾಗ ಸೊನ್ನೆಗೆ ಸಮ ಮಾಡೋದು. ಈಗ ಇದು ವರ್ಗ ಸಮೀಕರಣ ಮೂಲ ಕಂಡುಹಿಡಿಬೇಕಾದ್ರೆ ನಾವು ಅಪವರ್ತನ ವಿಧಾನದಿಂದ ಮಾಡ್ಬೇಕಾದ್ರೆ ಮೊದಲ ಪದ ಕೊನೆ ಪದ ಗುಣಿಸ್ಬೇಕು, ಚಿಹ್ನೆ ಸಮೇತ ಗುಣಿಸ್ಬೇಕು. ಮೂರನೇ ಆರು ಎಕ್ಸ್ ಸ್ಕ್ವೇರ್. ಎಸ್, ಗುಣಿಸಿದ್ರೆ ಆರು ಎಕ್ಸ್ ಸ್ಕ್ವೇರ್ ಬರ್ಬೇಕು. ಈ ಗುಣಿಸಿ ಒಂದು ಹೊತ್ತು ಪ್ಲಸ್ ಐತೆ ಅಂದ್ರೆ ಎರಡು ಸಾಧ್ಯತೆ ಐತಿ, ಎರಡು ಪ್ಲಸ್ ಪ್ಲಸ್ ಇರ್ಬೋದು ಅಥವಾ ಎರಡು ಮೈನಸ್ ಮೈನಸ್. ಮಧ್ಯದ ಪದ ಮೈನಸ್ ಇರೋದ್ರಿಂದ ಎರಡು ಮೈನಸ್ ಮೈನಸ್ ಇರ್ತಾವು. ಆರು ಬರ್ಬೇಕಾದ್ರೆ ಮೂರ ಎರಡೇ, ಇಲ್ಲೊಂದು ಎಕ್ಸ್ ಇಲ್ಲೊಂದು x. Three x square as it is. ಈ ಮಧ್ಯ ಪದದ ಬದಲು ಇವೆರಡು ಪದ ಬರ್ಕೊಳ್ಳೋದು, minus three x minus two x plus two is equal to zero. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡೋಣ. ಇಲ್ಲೇನು ಕಾಮನ್ ಐತಿ? ತ್ರೀ ಎಕ್ಸ್ ಕಾಮನ್ ಐತಿ. ತ್ರೀ ಎಕ್ಸ್ ಸ್ಕ್ವೇರ್ ಒಳಗೆ ತ್ರೀ ಎಕ್ಸ್ ಹೊರಗೆ ಬಂದ್ರೆ ಎಕ್ಸ್ ಉಳಿತು, plus into minus minus three x complete ಹೊರಗೆ ಬಂದಿರೋದ್ರಿಂದ ಒಂದು ಬರಿಬೇಕು. ಇಲ್ಲಿ ಮೂರನೇ ಪದ ಚಿಹ್ನೆ ಆ್ಯಸ್ it is. ಎರಡು ಎಕ್ಸ್ ಮತ್ತು ಎರಡರೊಳಗೆ ಎರಡು ಕಾಮನ್, ಟು ಎಕ್ಸ್ ಒಳಗೆ ಟು ಹೊರಗೆ ಬಂದರೆ ಎಕ್ಸ್ ಉಳಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡ ಒಂದೇ ಎರಡು. ಎರಡು ಕಡೆ ಎಕ್ಸ್ ಮೈನಸ್ ಒನ್ ಕಾಮನ್ ಮತ್ತು ಎಕ್ಸ್ ಮೈನಸ್ ಒನ್ ಕಾಮನ್ ತೆಗೆಯೋಣ. ಇದು ಹೊರಗೆ ಬಂದ್ರೆ ಇಲ್ಲಿ ತ್ರೀ ಎಕ್ಸ್ ಉಳಿತು, ಎಕ್ಸ್ ಮೈನಸ್ ಒನ್ ಹೊರಗೆ ಬಂದ್ರೆ ಇಲ್ಲಿ ಮೈನಸ್ ಟು ಉಳಿತು, is equal to zero. ಇದನ್ನ ಇದನ್ನ ಪ್ರತ್ಯೇಕವಾಗಿ ಸೊನ್ನೆಗೆ ಸಮ ಮಾಡೋಣ. ಅಂದ್ರೆ x minus one is equal to zero ಅಥವಾ three x minus two is equal to zero. Minus one ಬಲಗಡೆ ಕಳಿಸಿದ್ರೆ ಪ್ಲಸ್ ಒನ್ ಆಯ್ತದೆ, ಅಥವಾ ಈ ಮೈನಸ್ ಟು ಬಲಗಡೆ ಕಳಿಸಿ ಪ್ಲಸ್ ಟು, ಎಕ್ಸ್ ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಅಂದರೆ ಎಕ್ಸ್ ಬೆಲೆ ಒಂದು ಅಥವಾ ಎಕ್ಸ್ ಬೆಲೆ ಟೂ ಬೈ ತ್ರೀ. ವರ್ಗ ಸಮೀಕರಣದ ಮೂಲಗಳು ಎರಡು ಇರ್ತಾವು, ಒಂದು ಪ್ಲಸ್ ಒಂದು, ಇನ್ನೊಂದು ಟೂ ಬೈ ತ್ರೀ. ಎಸ್, ಮೂವತ್ತನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಐತಿ. ಎರಡು ಕ್ರಮಾನುಗತ ಬೆಸಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಎರಡುನೂರ ತೊಂಬತ್ತಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ. ಎರಡು ಕ್ರಮಾನುಗತ ಬೆಸ ಪೂರ್ಣಾಂಕ ಅಂದ್ರೆ ಯಾವ ಇರ್ತವೆ? ಈಗ ನಿಮಗೆ ನಂಬರ್ ಸೀರೀಸ್ ಗೊತ್ತೈತಿ, ಒಂದು ಎರಡು ಮೂರು ನಾಲ್ಕು ಈ ಥರ. ಅಲ್ಟರ್ನೇಟಿವ್ ಆಗಿ ಈಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಈ ಥರ ಒಮ್ಮೆ ಬೆಸ ಸಂಖ್ಯೆ ಒಮ್ಮೆ ಸಮಸಂಖ್ಯೆ, ಬೆಸ ಸಂಖ್ಯೆ ಸಮಸಂಖ್ಯೆ ಮಿಕ್ಸ್ಡ್ ಐತಿ ನೋಡಿ, ಬೆಸ ಸಮ ಬೆಸ ಸಮ ಬೆಸ ಸಮ ಹಿಂಗೆ. ಈಗ ಬೆಸ ಸಂಖ್ಯೆ ಆದ್ಮೇಲೆ ಇನ್ನೊಂದು ಬೆಸ ಸಂಖ್ಯೆ ಬರ್ಬೇಕಾದ್ರೆ ಎಷ್ಟು ಗ್ಯಾಪ್ ಐತಿ ಇಲ್ಲಿ? ಎರಡು ಗ್ಯಾಪ್ ಐತಿ. ಬೆಸ ಸಂಖ್ಯೆ ಆದ್ಮೇಲೆ ಇನ್ನೊಂದು ಸಂಖ್ಯೆ ಬರ್ಬೇಕಾದ್ರೆ ಎರಡು ಗ್ಯಾಪ್ ಐತಿ. ಒಂದು ಬೆಸ ಸಂಖ್ಯೆ ಆದ್ಮೇಲೆ ನೆಕ್ಸ್ಟ್ ಇದ್ರ ಬೆಸ ಸಂಖ್ಯೆ ಬರ್ಬೇಕಾದ್ರೆ ಎರಡು ಗ್ಯಾಪ್ ಐತಿ. ಅಂದ್ರೆ ಯಾವುದೇ ಒಂದು ಬೆಸ ಸಂಖ್ಯೆ ಮುಂದಿನ ಬೆಸ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ನಾವು ಎರಡು ಕೂಡಿಸ್ಬೇಕು. ಒಂದು ಬೆಸ ಪೂರ್ಣಾಂಕ ಒಂದು ಬೆಸ ಪೂರ್ಣಾಂಕ ಎಕ್ಸ್ ಆಗಿಲ್ಲ ಅಂತಂದ್ರೆ ಇನ್ನೊಂದು ಏನಾಗ್ತೈತಿ, ಅದಕ್ಕೆ ಎರಡು ಕೂಡಿಸ್ಬೇಕು.
ಒಂದು ಎಕ್ಸ್ ಅಂತ ತೊಗೊಂಡ್ರೆ ಇದಕ್ಕೆ ಎರಡು ಕೂಡಿಸಿದ್ರೆ ಎಕ್ಸ್ ಪ್ಲಸ್ ಟು ಆಕೈತಿ. ಸಪೋಸ್ ಇದನ್ನ ಎಕ್ಸ್ ಪ್ಲಸ್ ಒನ್ ತೊಗೊಂಡಿದ್ರೆ ಎರಡು ಕೂಡಿಸಿದ್ರೆ ಎಕ್ಸ್ ಪ್ಲಸ್ ತ್ರೀ ಆಗ್ತದೆ. ದತ್ತ ಹೇಳಿಕೆ ಪ್ರಕಾರ ಹೇಳಿಕೆ ಪ್ರಕಾರ ಎರಡು ಎರಡು ಕ್ರಮಾನುಗತ ಬೆಸ ಪೂರ್ಣಾಂಕ ಗೊತ್ತೈತಿ. ಇವುಗಳ ವರ್ಗಗಳ ಮೊತ್ತ ಅಂದ್ರೆ x square plus x plus two whole square, ಇವುಗಳ ವರ್ಗಗಳ ಮೊತ್ತ ಎರಡುನೂರ ತೊಂಬತ್ತು. ಈ ಥರ ಗಣಿತ ರೂಪಕ್ಕೆ ಬರ್ಕೋಬೇಕು. ನೆಕ್ಸ್ಟ್ ಇದು x square as it is, ಇದು a plus b whole square ಥರ ಐತಿ. A square plus b square plus two a b is equal to two ninety. X square x square two x square, ಎರಡೇ ನಾಲ್ಕು ಎಕ್ಸ್, ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಈ ಪ್ಲಸ್ ಎರಡುನೂರ ತೊಂಬತ್ತು ಈ ಕಡೆ ಬಂದ್ರೆ ಮೈನಸ್ ಎರಡುನೂರ ತೊಂಬತ್ತು, ಬಲಭಾಗ ಸೊನ್ನೆ. ಎಷ್ಟಾಯ್ತು? Two x square plus four x, ಎರಡುನೂರ ತೊಂಬತ್ತರ ನಾಲ್ಕು ಕಳೆದ್ರೆ ಮೈನಸ್ ಎರಡುನೂರ ಎಂಬತ್ತಾರು. ಈ ಪೂರ್ತಿ ಸಮೀಕರಣ ಎರಡರಿಂದ ಭಾಗಿಸ್ಬೋದು. ಎಸ್, ಎರಡರಿಂದ ಭಾಗಿಸಿದ್ರೆ ಏನಾಗುತ್ತೆ? ಎರಡು ಕ್ಯಾನ್ಸಲ್ ಆಗಿ ಎಕ್ಸ್ ಸ್ಕ್ವೇರ್ ಉಳಿತದೆ. ಇದು ಎರಡೇ ನಾಲ್ಕು, ಎಸ್, ಇದು ಎರಡು ಒಂದಲೇ ಎರಡು ನಾಲ್ಕಲೇ ಎರಡು ಮೂರಲೇ. ಎಸ್, ಈಗ ಇದನ್ನ ಅಪವರ್ತನ ವಿಧಾನದಿಂದ ಬಿಡಿಸ್ಬೋದು. ಮೊದಲ ಪದ ಕೊನೆಯ ಪದ ಗುಣಿಸಿದ್ರ ಮೈನಸ್ ಒಂದೂರ ನಲವತ್ಮೂರು ಎಕ್ಸ್ ಸ್ಕ್ವೇರ್ ಆಯ್ತು. ಅವು ಎರಡು ಗುಣಿಸಿದ್ರೆ ಒಂದೂರ ನಲವತ್ಮೂರು ಬರ್ಬೇಕು, ಎರಡು ಒಂದರ ಒಂದು ಕಳೆದ್ರೆ ಎರಡು ಬರ್ಬೇಕು. ಅಂದ್ರೆ ಹದಿಮೂರು ಮತ್ತು ಹನ್ನೊಂದು. ಮಧ್ಯಪದ ಪ್ಲಸ್ ಇರೋದ್ರಿಂದ ದೊಡ್ಡ ಸಂಖ್ಯೆ ಪ್ಲಸ್, ಇದಕ್ಕೆ ಮೈನಸ್ ಇರಬೇಕು. ಹದಿಮೂರು ಹನ್ನೊಂದೇ ಒಂದೂರ ನಲವತ್ಮೂರು, ಹದಿಮೂರಾಗ ಹನ್ನೊಂದು ಕಳೆದ್ರೆ ಎರಡು. ಎಸ್, ಮೊದಲೇ ಪದ ಆಸ್ it is. ಈ ಮಧ್ಯ ಪದದಲ್ಲಿ ಪ್ಲಸ್ ಹದಿಮೂರು ಎಕ್ಸ್ ಮೈನಸ್ ಹನ್ನೊಂದು ಎಕ್ಸ್ ಮೈನಸ್ ಒಂದೂರ ನಲವತ್ಮೂರು is equal to zero. ಎರಡೆರಡು ಪದಗಳ ಗುಂಪು ಮಾಡಬೇಕು. ಇಲ್ಲಿ x common, x plus thirteen, ಇಲ್ಲಿ ಮೈನಸ್ ಹನ್ನೊಂದು, ಮೈನಸ್ ಇಂಟು ಪ್ಲಸ್ ಮೈನಸ್ ಹನ್ನೊಂದು ಹದಿಮೂರಲೇ ಒಂದೂರ ನಲವತ್ತ್ಮೂರು. ಎಕ್ಸ್ ಪ್ಲಸ್ ತರ್ಟೀನ್ ಎರಡು ಕಡೆ ಕಾಮನ್ ಬಂತು, ಕಾಮನ್ ತೆಗೆನು. ಇದು ಕಾಮನ್ ಬಂದ್ರೆ ಇಲ್ಲಿ ಏನು ಉಳಿತು? ಎಕ್ಸ್ ಮೈನಸ್ ಹನ್ನೊಂದು. ಇವೆರಡನ್ನು ಪ್ರತ್ಯೇಕವಾಗಿ ಸೊನ್ನೆಗೆ ಸಮ ಮಾಡಿದ್ರೆ x plus thirteen is equal to zero ಅಥವಾ x minus eleven is equal to zero. Plus thirteen ಕಳಿಸಿದ್ರೆ ಮೈನಸ್ ತರ್ಟೀನ್, ಇದು ಪ್ಲಸ್ ಹನ್ನೊಂದು. ಎಸ್, ನಾವು ಪ್ಲಸ್ ಬೆಲೆಯನ್ನು ಕನ್ಸಿಡರ್ ಮಾಡೋಣ. ಒಂದು ಬೆಸ ಪೂರ್ಣಾಂಕ ಎಕ್ಸ್ ಅಂದ್ರೆ ಹನ್ನೊಂದು ಆದ್ರೆ ಇನ್ನೊಂದು ಏನಾಕೈತಿ? ಹನ್ನೊಂದು ಪ್ಲಸ್ ಎರಡು ಅಂದ್ರೆ ಹದಿಮೂರು ಆಕೈತಿ. ಆ ಬೆಸ ಪೂರ್ಣಾಂಕಗಳು ಹನ್ನೊಂದು ಮತ್ತು ಹದಿಮೂರು ಆಗಿವೆ. ನೀವು ಬೇಕಾದ್ರೆ ಡೌಟ್ ಇದ್ರೆ ತಾಳಿ ನೋಡ್ಬೋದು. ಹನ್ನೊಂದರ ವರ್ಗ ಅಂದ್ರೆ ನೂರ ಇಪ್ಪತ್ತೊಂದು, ಹದಿಮೂರು ವರ್ಗ ಅಂದ್ರೆ ನೂರ ಅರವತ್ತೊಂಬತ್ತು. ಎರಡು ಕೂಡಿಸಿ ನೋಡ್ರಿ, ಎರಡುನೂರ ತೊಂಬತ್ತಾರು, ತೊಂಬತ್ತೊಂದು ಹತ್ತು ನೋಡ್ರಿ, ಎರಡುನೂರ ತೊಂಬತ್ತಾರು. ಎರಡು ಬೆಸ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಎರಡುನೂರ ತೊಂಬತ್ತು. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ತರಗತಿಯಲ್ಲಿ ಉಳಿದ ಲಾಸ್ಟ್ ಮೂರು ಅಂಕದ ಒಂದು ಸಮಸ್ಯೆಗಳು ಅವನು ಬಿಡಿಸೋಣ. ಈ ಒಂದು ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದ.